ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮ್ 7:30 ಆಗಕ್ಕೆ ಬಂದೈತ್ರಿ. 5:30ಗೆ ಎದ್ದಿನ ಕರೆ ರೀ. ಮನೆಯಿಂದೆಲ್ಲ ಕೆಲಸ ಮಾಡ್ಕೋತ <laughs> ಬಾಂಡೆ ತೊಳೆದು, ಎಲ್ಲರ ಬಾಂಡೆ ಭಾಳ ಇದ್ದು ನೋಡ್ರಿ. ಯಾವ ಥರ ಐತ್ರಿ ವಾತಾವರಣ, ಮಂಜು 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 ಬಿದ್ದು ಬಿಟ್ಟೈತೆ ನೋಡ್ರಿ ಇವತ್ತು. ಮುಂಜಾನೆ ಮುಂಜಾನೆ ಮಂಜು ಬಿದ್ದಂಗೆ ಆಗ್ಬಿಟ್ಟೈತ್ರಿ ಎಲ್ಲ. ಉಳ್ಳಾಗಡ್ಡೆ ಹೆಗಿ ಬಂದವ್ರು ನಮ್ಮ ಹಳ್ಳಿ ಕಡೆ, ಎಲ್ಲದಕ್ಕೂ ನೀರು ನೀರು ಆದಂಗೆ ಆಗಿ ಕೊಳ್ತು ಬಿಡ್ತಾವ ಅನ್ನಕತ್ತಾರೆ ರೈತರು ಎಲ್ಲರೂ. ಇವತ್ತಿನ ವಿಡಿಯೋ ಹಂಗೆ ಅನ್ಸಿತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ ಇವತ್ತಿನ ರೊಟೀನ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಕತ್ತಿದ್ದು ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಮಾಡಬಾರ್ದು ಅಂದಿದ್ದೆ ರೀ, ಮತ್ತೆ ನಿಮ್ಗಳ ಒಪಿನಿಯನ್ ಮೇಲೆ ಮತ್ತೆ ಸ್ಟಾರ್ಟ್ ಮಾಡಿದ್ದೇನೆ ರೀ. ಅಂಗಡಿಗೆ ಹೋಗಿ ಮತ್ತೆ ಸಿಗ್ತೀನಿ ನೋಡ್ರಿ ಸ್ನೇಹಿತರೆ.
ಮೊದ್ಲೇದ ಇಷ್ಟೆಲ್ಲ ಕುರ್ಕುರಿದಾವ್ರಿ ಇವಷ್ಟು. ಮತ್ತೆ ಗಾಡಿ ಬತ್ರಿ ಸೋಮವಾರ್ಲೆ ಇವತ್ತ. ಎಷ್ಟೆಲ್ಲ ತಗೊಂಡಿ ನೋಡ್ರಿ ಮತ್ತೆ ಐಟಮ. ಒಬ್ರು ಸಿಸ್ಟರು ಲೈವ್ ಒಳಗಿದ್ರಿ, ಅವ್ರ ಜೊತೆ ಲೈವ್ ನೋಡ್ಕೋತಾನೆ ಹಂಗೆ ಇದು ಮಾಲ್ ಇಳಿಸ್ಕೊಂಡೆ. ತೆಗದ ಇಡ್ಲಿಲ್ಲ ನೋಡ್ರಿ, ದಾರಿನ ಇಲ್ರಿ ಒಳಗೆ ಹೋಗಾಕ. ನೋಡ್ರಿ ಇಷ್ಟೆಲ್ಲ ತಗೊಂಡಿ ನೋಡ್ರಿ, 2500 ರೂಪಾಯ್ದು ಆಯ್ತು ನೋಡ್ರಿ. ಇಷ್ಟ ಸಂತಿಗೆ ತೊಗೊಂಡಿದ್ರಿ. ಕೇಕ್ ಖಾಲಿ ಆಗಕ್ಕೆ ಬಂದಿದ್ದಾರೆ, ಮತ್ತೆ ತಗೊಂಡೆ. ಇನ್ನು ಹೊಸ ವರ್ಷ ಬರ್ತಾರಲ್ಲ, ಸ್ವಲ್ಪ ಜಾಸ್ತಿನೇ ಹಾಕ್ಬೇಕ್ರಿ ಐಟಮ, ಮಕ್ಳು ತಿನ್ನು. ಇದ್ರೊಳಗೆ ಕಾಯಿನ್ ಕಟ್ಟಿಟ್ಟಿರ್ತಿದ್ರಿ ನನ್ನ ಮಗ, ಎಲ್ಲ ಕಾಯಿನ್ ಆರಿಸಿರಿ ಮನೆ ಶನಿವಾರ ದಿನ, ಅವನ್ನೆಲ್ಲ ಕೊಟ್ಟೇರಿ. ಈಗ 750 ರೂಪಾಯಿ ಅದ್ರ ಕಾಯಿನ ಕಾಯಿನ್ ಕೊಟ್ಟು ಮತ್ತು 500-500 ರೂಪಾಯಿದನ್ನು ಕೊಟ್ಟೇರಿ ನೋಟ. ನೋಡ್ರಿ ಬೇಕಾದ್ರೆ ಸುಳಿ ಆದಂಗೆ ಆಗ್ತೈತಿ ಮೊಬೈಲ್ ಚೀಟಿ. ನೋಡ್ರಿ ಎಷ್ಟು ಕಡಿಮೆ ಐತ್ರಿ, 35 ರೂಪಾಯಿ ಕಡಿಮೆ ಐತೆ ನೋಡ್ರಿ 2500 ರೂಪಾಯಿಗೆ ರೀ. ಏನು ಅನ್ಬೋದು ನೋಡ್ರಿ, ಇವು ಮಾವಿನಕಾಯಿ ಉಪ್ಪಿನಕಾಯಿ ರೀ, ಇದು ಬೆಳ್ಳುಳ್ಳಿ ಉಪ್ಪಿನಕಾಯಿ ರೀ, ಇದು 2 ರೂಪಾಯಿ ಚಾಕ್ಲೇಟ್ ನೋಡ್ರಿ. ರಾಯಲ್ ಮಿಲ್ಕ್ ರೀ ಚಾಕ್ಲೇಟ್ 2 ರೂಪಾಯಿದು. ಮತ್ತು ಇವು ಕುರ್ಬಾನಿ ರೀ 1 ರೂಪಾಯಿದು. ಇದು ಬರ್ಫಿ ರೀ 5 ರೂಪಾಯಿದು, ಕಾಣಿಸ್ತೈತೆ ಅನ್ಕೋತೀನಿ ನೋಡ್ರಿ, 5 ರೂಪಾಯಿದು ಬರ್ಫಿ. ಎಲ್ಲ ಇವ ಐಟಮ್ಗಳು 5-5 ರೂಪಾಯಿದು ಅದಾವಲ್ಲ, ಅದಕ್ಕೆ ಜಾಸ್ತಿ ಆಗೈತ್ರಿ ಅಮೌಂಟ್. ನಾನು ಅನ್ನತ್ತೆ ಮಾಲ್ ಕಡಿಮೆ ಐತ್ರಿ, ಯಾಕ್ರಿ ಹಿಂಗಂದ್ರೆ ಇವೆಲ್ಲ 5 ರೂಪಾಯಿದು ಅದಾವ್ರಿ ಐಟಮ. ನೋಡ್ರಿ ಇದು ಸೋನ್ ಪಾಪಡಿ ರೀ, ಇದು 5 ರೂಪಾಯಿ ರೀ, ಇವು 5 ರೂಪಾಯಿಗೆ ಒಂದರು ರೀ. ಮತ್ತು ಅವು ಶೇಂಗಾ ಚಿಕ್ಕಿನೂ 5 ರೂಪಾಯಿ ರೀ. ಮೈಸೂರು ಪಾಕ್ ನೋಡ್ರಿ, ಇದು ಕೂಡ 5 ರೂಪಾಯಿಗೆ ಒಂದಿರ್ತೈತಿ. ಮತ್ತು ಇದು ಚಕ್ಲಿ ಕೂಡ 5 ರೂಪಾಯಿಗೆ ಒಂದಿರ್ತೈತ್ರಿ.
ಎಲ್ಲ 5 ರೂಪಾಯಿದ ಐಟಮ್ ಅದಾವ್ರಿ. ಅದಕ್ಕೆ ಇವ 3 ಪ್ಯಾಕೆಟ್ ಚಾಕ್ಲೇಟ್ ತೊಗೊಂಡಿನ್ರಿ. ಇನ್ನು 3 ಪ್ಯಾಕೆಟ್ 2 ಪ್ಯಾಕೆಟ್ ಅದಾವ ಚಾಕ್ಲೇಟ. ಅದು ಇರ್ಲಿ ಅದು ತೊಗೊಂಡೀನಿ ರೀ. ಹೊಸ ವರ್ಷ ಇರ್ಲ, ಇನ್ನು ಜನವರಿ 1ನೇ ತಾರೀಕು ಬತ್ತಂದ್ರೆ ಪಾಕೆಟ್ ಗಟ್ಲೆನ ತಗೋತಾರೆ ಹುಡುಗರು. ಇದು ಸ್ವೀಟ್ ನೋಡ್ರಿ, ಇದು ಅಂತೂ ಮಸ್ತ್ ಇರ್ತೈತ್ರಿ. 2 ರೂಪಾಯಿಗೆ ಒಂದು ಕೊಡಿದ್ರಿ ಇದು, 2 ರೂಪಾಯಿಗೆ ಒಂದ್ರಿ. ಇದು ವೈಟ್ ಚಾಕ್ಲೇಟ್ ಐತೆ ನೋಡ್ರಿ, ಇದು 1 ರೂಪಾಯಿಗೆ ಒಂದ್ರಿ, 1 ರೂಪಾಯಿಗೆ ಒಂದು ಕೊಡೋದ್ರಿ. ಇದು ಶೇಂಗಾ ಚಿಕ್ಕಿ ರೀ ನೋಡ್ರಿ, ಇದು ಕೂಡ 5 ರೂಪಾಯಿಗೆ ಒಂದ್ರಿ. ಇದು ಬೆಲ್ಲದ ಐತ್ರಿ, ಸಕ್ರಿದು ಕೂಡ ಬರ್ತೈತ್ರಿ ಇದ್ರಾಗ. ಬೆಲ್ಲದ ಜಾಸ್ತಿ ತಗೋತೀನಿ ರೀ ನಾ, ಅದೇ ಜಾಸ್ತಿ ಹೋಗ್ತೈತ್ರಿ ಇಲ್ಲಿ. ಇದು 5 ರೂಪಾಯಿದ ಜಾಮೂನ್ ರೀ, ಇದು 1 ರೂಪಾಯಿಗೆ ಒಂದ್ರ ಜಾಮೂನ್ ರೀ. ಸಣ್ಣ ಮಕ್ಳು ತಗೋತಾರೆ ಇವ 1 ರೂಪಾಯಿಗೆ ಒಂದು. ಇದು ನೋಡಿ ಆನಂದ್ ಬಡಂಗ್ರಿ, ಇದು 5 ರೂಪಾಯಿಗೆ ಒಂದ್ರದ್ರಿ, ಇದು 10 ರೂಪಾಯಿಗೆ ಒಂದ. ಇದು ಆನಂದ್ ಬಡಂಗ ರೀ, ಅದು 10 ರೂಪಾಯಿ, ಇದು 5 ರೂಪಾಯಿ. ಅವೆಲ್ಲ ಕುರ್ಕುರ್ ಸರ ನೋಡ್ರಿ, ಎಷ್ಟು ಅದಾವ ಏನೋ ರೀ, ಇನ್ನ ಎನ್ಸ್ಬೇಕ್ರಿ. ಅಲ್ಲಿ ಮೇಲ್ಗಡೆ ಇನ್ನ ಅವು ಹಳೆ ಮೊದ್ಲೇದು ಅದಾವ್ರಿ ಹೋದ ವಾರದ್ದು, ಇವ ಈ ವಾರ ತಗೊಂಡಿದ್ದವ್ರಿ. ಇಷ್ಟೆಲ್ಲ ಐಟಮ್ ತಗೊಂಡಿನ್ರಿ. 15 ರೂಪಾಯಿ ಕಡಿಮೆ 2500 ರೂಪಾಯಿ ಆಗಿತ್ತು ರೀ. ಇವು ಚೊಕೊಬಾರ್ ಏನೈತಿ ಖಾಲಿ ಆಗತ್ತವ್ರಿ. ಮೊನ್ನೆ ವಾರ 5 ರೂಪಾಯಿದು ತೊಗೊಂಡೀನಿ ರೀ, ಈ ವಾರ 2 ರೂಪಾಯಿದು ತೊಗೊಂಡೀನಿ. ಇನ್ನೂ ಒಂದು ಸ್ವಲ್ಪ ಅದಾವ್ರಿ ಅವು ನೋಡ್ರಿ. ಇಷ್ಟು ಐಟಮ್ ತೊಗೊಂಡೀನಿ ರೀ. ಕೊರಿಯರ್ ಒಂದು ಬತ್ರಿ, ಅದು ಕೊರಿಯರ್ದು ಒಂದು ಅದು ವಿಡಿಯೋ ಮಾಡೀನಿ ರೀ, ಅದು ಮೊದಲೇ ಮಾಡೀನಿ ರೀ. ಇದು ಅದು ಆಗನ ಇದು ಬರ್ತೈತೆ ನೋಡ್ರಿ. ಇವತ್ತು ಏನೂ ಟೀಚಿಂಗ್ ಮಾಡೋಕ್ಕಾಗಲ್ತಾ ಇಲ್ಲ ರೀ, ಮನ್ಸಿಗೆ ಒಂಥರ ಬೇಜಾರಾದಂಗೆ ಆಗಿ 3 ದಿನ ಆಯಿತು. ವಿಡಿಯೋ ಸ್ಟಾಪ್ ಮಾಡ್ಬೇಕಂತ ಅಂದಿದ್ದೆ ರೀ. ಬೆಳಿಗ್ಗೆ ಬೆಳಿಗ್ಗೆನೇ ನನ್ನ ಯೂಟ್ಯೂಬ್ ಫ್ರೆಂಡ್ಸ್ ಎಲ್ಲ ನಿನ್ನೆ ನಾನು ವಿಡಿಯೋ ಹಾಕಂಗಿಲ್ಲ ಅಂತೇಳಿ ಅದು ಒಂದು ವಿಡಿಯೋ ಮಾಡಿ ಹಾಕೋಣ ಎಲ್ಲರೂ ಒತ್ತಾಯ ಬೈಯಾಕತ್ರಿ. ಅವರು ಬೈಯಾಕತ್ತನ, ಎಷ್ಟು ಕಷ್ಟಪಟ್ಟು ಇಲ್ಲಿ ತನಕ ಬಂದಿರಿ, ಇನ್ನು 300 ಜನ ಸಬ್ಸ್ಕ್ರೈಬರ್ ಆದ್ರೆ ನೀವು ಇದು ಆಗ್ತೈತಿ, ಯಾಕೆ ಬಿಡಾಕತ್ತೀರಿ, ಇಷ್ಟು ಜನಕ್ಕೆಲ್ಲ ಯಾಕೆ ಇಷ್ಟು ಜನಗಳ ಪ್ರೀತಿಯೆಲ್ಲ ಕಳ್ಕೊತೀರಿ ನೀವು ಅಂತ ಅನ್ನಕತ್ತನ ರೀ. ಏನೋ ಒಂದು ಮೋಟಿವೇಶನ್ ಆದಂಗೆ ಆಗೈತ್ರಿ. ಇವತ್ತು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೀನಿ ರೀ. ನೀನೇ ಮಾಡಬಾರ್ದು ಅಂದ್ಕೊಂಡು ವಿಡಿಯೋ ಹಾಕಬಾರ್ದು ಅಂಥೇಳಿ ವಿಡಿಯೋ ಎಂದು ಅದು ಫಲ ವಿಡಿಯೋ ಮಾಡಿ ಹಾಕೀನಿ ರೀ ಇವತ್ತು. ಅದು ಒಂದು ವಾರ ಹಿಂದ್ಗಡೆನೇ ಹಾಕಬೇಕು, ಅದು ಒಂದು ಮಿನಿ ಲಾಗ್ ಅಂತೇಳಿ ಹಾಕ್ಬೇಕಂತ ಅಂದಂತಕ್ರಿ, ಅದೇ ಇವತ್ತು ಹಾಕೀನಿ ರೀ. ಅದಕ್ಕೆ ವಿಡಿಯೋ ಇನ್ನು ಹಾಕ್ತೀನಿ ರೀ, ಬಿಡಂಗಿಲ್ಲ ರೀ. ಎಲ್ಲ ಸಿಸ್ಟರ್ಗಳು ಬ್ರದರ್ಗಳು ಎಲ್ಲರೂ ಸಪೋರ್ಟ್ ಮಾಡತ್ತೀರಿ, ಇದೇ ಥರ ಸಪೋರ್ಟ್ ಮಾಡಿರಿ ಮುಂದೆ ಕೂಡ. ಇನ್ನೂ ನನ್ಗೆ ಬೆಳೆಯೋಕೆ ಸ್ವಲ್ಪ ಹೆಲ್ಪ್ ಆದಂಗೆ ಆಗ್ತೈತೆ ರೀ, ನನ್ನ ಮೈಂಡ್ ಕೂಡ ಫ್ರೀ ಆದಂಗೆ ಆಗ್ತೈತೆ ರೀ. ಸಿಸ್ಟರ್ ಲೈವ್ ಹೋಗಿದ್ದೆ ರೀ, ಸಿಸ್ಟರ್ ಲೈವಲ್ಲಿ ಮೋಟಿವೇಶನ್ ಮಾಡ್ದಂಗೆ ಆಯ್ತು ನೋಡಿರಿ ನನಗೆ. ಆ ಸಿಸ್ಟರ್ಗೆ ಎಷ್ಟು ಧನ್ಯವಾದಗಳು ಹೇಳಿದರು ಸಾಲಂಗಿಲ್ಲ ರೀ. ಅವ್ರ ಕಷ್ಟದ ಮುಂದೆ ನಮ್ದೇನಲ್ಲ ಖರೆ ರೀ, ನಮ್ಮ ಕಷ್ಟ ನಮಗೆ ರೀ, ಅವ್ರ ಕಷ್ಟ ಅವರು ಹೆಂಗೋ ಇದು ಮಾಡಿ ಸ್ಟ್ರಗಲ್ ಮಾಡಿ ಮುಂದೆ ಬರ್ತಾರೆ. ನಮಗೆ ಅದರೊಳಗಡೆ ಕೂತ್ಕೊಂಡು ಬಿಡಾಕತ್ತೀನಿ ರೀ ನಾನು.
ಏನು ಮಾಡೋದ್ರಿ ನಂಗೆ ಆಗ್ಬಿಟ್ಟೈತ್ರಿ. ನೋಡೋಣ್ರಿ, ಲೈವ್ ಕೂಡ ಮಾಡ್ಬೇಕಂದೀನಿ ರೀ ಇವತ್ತು 3 ಗಂಟೆಗೆ ಲೈವ್ಗೆ ಎಷ್ಟೆಲ್ಲ ಜನ ಬರ್ತಾರತ್ತ ನೋಡ್ಬೇಕನ್ನಂಗೆ ಆಗೈತ್ರಿ. ಲೈವಲ್ಲಿ ಮತ್ತೊಂದು ಸ್ವಲ್ಪ ಅವ್ರ ಜೊತೆ ಮಾತಾಡಂದ್ರೆ ಮೈಂಡ್ ಇನ್ನೊಂದು ಸ್ವಲ್ಪ ಫ್ರೀ ಆದಂಗೆ ಆಗ್ಬಿಡ್ತೈತ್ರಿ ನಂಗೆ. 4 ದಿನ ಆಯ್ತು ರೀ ಬಟ್ಟೆ ಟಿಚಿಂಗ್ ಇಲ್ಲ, ಏನೂ ಇಲ್ಲ. ಆಡು ಮರಿ ಅದ್ರ ಮ್ಯಾಲೆ ಜಿಗ್ದಾಡಿ ಎಲ್ಲ ತೊಳ್ದು ಬಿಡ್ತೈತ್ರಿ. ನಡಿ ಹೋಗೋ ಕಡೆ. ಎಷ್ಟು ಮೇಕೆಗಳದಾವ್ರಿ ನಿಮ್ಮ ಅಂತ ಒಬ್ರು ಸಿಸ್ಟರ್ ಕಮೆಂಟ್ ಹಾಕಕತ್ತಿದ್ರಿ. ಒಂದೇ ಐತ್ರಿ, ಅದ್ರದ್ದೇ ಇದು ಮರಿ ನೋಡ್ರಿ ಸಿಸ್ಟರ, ಒಂದೇ ಐತ್ರಿ ನಮ್ದು. ಭಾಳ ಅದು ಅಂದ್ರೆ ನಮ್ಗೆ ನೋಡಕ್ಕೆ ಆಗಂಗಿಲ್ಲ ರೀ. ನನಗೂ ಕೆಲಸ ಮಾಡಿ ಅಷ್ಟು ರೂಢ ಇಲ್ಲ ರೀ. ಅವು ಎಲ್ಲ ಅದ್ರ ಜೊತೆ ಅಡ್ಡಾಡಿ ಒಂದೇ ಸಾಕಾಗ್ತೈತ್ರಿ. ಅದೇ ಅಷ್ಟು ಮೇವು ತಂದು ಒಗಿತಾರೆ. ಇಷ್ಟ ಐತೆ ನೋಡ್ರಿ ಇವತ್ತಿನ ವಿಡಿಯೋ. ಸಂಜೆ ಮತ್ತೆ ವಿಡಿಯೋ ಮಾಡೋದಾದ್ರೆ ಮಾಡ್ತೀನಿ ರೀ, ನೋಡ್ತೀನಿ. ಇಲ್ಲ ಅಂದ್ರೆ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ರೀ. ಮಾಡಿದ್ನಂದ್ರೆ ಬಂದೇ ಇರ್ತೈತೆ ರೀ ವಿಡಿಯೋದಾಗ. ನನಗೆ ಹೆಚ್ಚಿಗೆ ಮಾತಾಡಿ ಟೈಮ್ ವೇಸ್ಟ್ ಮಾಡೋಕ್ಕೂ ಅಷ್ಟು ಇಷ್ಟ ಇರಂಗಿಲ್ಲ ಖರೆ. ನಾನು ಕೆಲಸ ಮಾಡ್ಕೋತೇನೆ ತೋರ್ಸಿರ್ತೀನಿ ರೀ. ಅನವಶ್ಯಕತೆ ವಿಡಿಯೋನು ಬಹಳ ಅದನ್ನ ಇದು ಮಾಡಂಗಿಲ್ಲ ರೀ ನಾನು, ತೋರ್ಸಿದ ತೋರ್ಸೋದು ಖರೆ. ಆದರೂ ನನ್ನ ವಿಡಿಯೋಕ್ಕೆ ಯಾಕೋ ವಾಯ್ಸ್ ಇಲ್ಲ, ಇದು ವ್ಯೂಸ್ ಬರ್ತಾ ಇಲ್ಲ. ವಾಯ್ಸ್ ಕರೆಕ್ಟಾಗೇ ಕೊಡ್ತೀನಿ ಖರೆ, ಆದರೂ ಒಬ್ಬೊಬ್ರು ಕರೆಕ್ಟಾಗಿ ನೀವು ಇದು ಮಾಡಂಗಿಲ್ಲ ಅಂತ ಅಂತಾರೆ. ಅಂದ್ರೆ ಅನ್ಲಕ್ರ ಬಿಡ್ರಿ. ನಾನು ಕರೆಕ್ಟಾಗಿ ವಿಡಿಯೋ ಮಾಡಿ ಹಾಕ್ಲಕತ್ತೀನಂದ್ರು ಒಂದೊಂದು ಥರ ಮಾತು ಬರತನಾರ ರೀ. ಅದ್ರ ದಶಿಂದ ವಿಡಿಯೋ ಸ್ಟಾಪ್ ಮಾಡಬೇಕು ಅಂತ ನನಗೆ 3 ದಿನದಿಂದ ಮೈಂಡಲ್ಲಿ ಇತ್ತು ರೀ. ಇವತ್ತು ಫ್ರೀ ಆದಂಗೆ ಆಗ್ಬಿಟ್ಟೈತೆ ರೀ. ಸಿಸ್ಟರ್ ಜೊತೆ ಲೈವಲ್ಲಿ ಮಾತಾಡತನ. ಲೈವಲ್ಲಿ ಎಷ್ಟು ಜನ ಅವ್ರಿಗೆ ಲೈವ್ ಬಂದಿದ್ರೆ ಎಲ್ಲರೂ ಸಪೋರ್ಟ್ ಮಾಡ್ತೀವಿ ರೀ, ಯಾಕೆ ಬಿಡ್ತೀರಿ, ವಿಡಿಯೋ ಚೆನ್ನಾಗಿ ಬರಾಕತ್ತಾವ್ರಿ. ಒಂದು ಸ್ವಲ್ಪ ಬೆಳೆ ಮುಂದೆ ರೀ ಒಮ್ಮೆ ಬೆಳ್ಯಕ್ಕೆ ಆಗಂಗಿಲ್ಲ, ಕಾಲು ಎಳೆಯೋರು ಇರ್ತಾರೆ ರೀ. ಅವ್ರನ್ನೆಲ್ಲ ದಾಟ್ಕೊಂಡು ಹೋದ್ರಂದ್ರೆ ಮುಂದೆ ಬರ್ತೀರಿ ಅಂತ ಅನ್ನಕತನ ಹೆಲ್ಪ್ ಮಾಡ್ದಂಗೆ ಆಗ್ಬಿಟ್ಟೈತೆ ನೋಡಿರಿ. ಅವರೆಲ್ಲ ಹೇಳತ್ತನ ಇನ್ನೂ ಒಂದು ಸ್ವಲ್ಪ ಮಾಡಬೇಕು ನೋಡಬೇಕು ಅನ್ನಂಗೆ ಆಗೈತ್ರಿ. ನೋಡ್ತೀನಿ ರೀ ಎಲ್ಲಿಗೆ ಹೋಗಿ ಹಚ್ತಾನೆ ಹಚ್ತಾನೆ ರೀ. ದೇವ್ರ ಮ್ಯಾಗ ಭಾರ ಹಾಕಿ ಮತ್ತೆ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡೀನಿ ರೀ. ನಮ್ಮ ಮುಖ ತೋರಿಸಿ ಮಾಡ್ಬೇಕಂದ್ರೆ ರೀ ನಿಮ್ಮ ಮುಖ ಹಂಗೈತಿ ಹಿಂಗೈತಿ ಅದು ಒಂದು ಕಮೆಂಟ್ ಹಾಕಾನ ರೀ ಮನುಷ್ಯಾಗ. ಜಾಸ್ತಿ ಮುಖ ತೋರಿಸಿ ವಿಡಿಯೋ ಮಾಡೋಕ್ಕೂ ನನ್ಗೆ ಇಷ್ಟ ಆಗ್ತಾ ಇಲ್ಲ ರೀ ಇವಾಗ ಹಿಡ್ಕೊಂಡ್ರಿ. ಅದಕ್ಕೆ ಬ್ಯಾಕ್ ಕ್ಯಾಮ್ರಾ ಹಿಡ್ದ ವಿಡಿಯೋ ಮಾಡ್ತೀನಿ ರೀ. ಒಂದು ಸ್ವಲ್ಪ ಇನ್ನು ಟಿಚಿಂಗ್ದು ಕಟಿಂಗ್ದು ವಿಡಿಯೋ ಹಾಕ್ತೀನಿ ರೀ. ಇನ್ನು ಅನವಶ್ಯಕತೆ ಮೋಟಿವೇಶನ್ ವಿಡಿಯೋ ಅವು ಇವು ಹಾಕೋತ ಕೂತ್ನಿ ಅಂದ್ರೆ ಅದು ಏನೋ ಅವ್ರಿಗೆ ಬೋರ್ ಆಗಾಕತ್ತೈತೆ ಗೊತ್ತಿಲ್ಲ ರೀ. ನನ್ನ ಜೀವನದಾಗ ನಡೆದಂಥ ಘಟನೆನೇ ನಾನು ಹೇಳಾಕತ್ತಿರ್ತೀನಿ ರೀ. ಅದು ಏನು ಅವ್ರಿಗೆ ಮೈಂಡಲ್ಲಿ ಏನಾಗಾಕತ್ತೈತೆ ಏನೋ ರೀ, ಅವ್ರ ಬಗ್ಗೆ ನಾ ಮಾತಾಡ್ತೀನಿ ಅಂದ್ಕೊಂಡು ನನಗೆ ಆ ಥರ ಇದು ಮಾಡಾಕತ್ತಾರ ಗೊತ್ತಿಲ್ಲ ರೀ. ನೋಡಿರಿ ಇವತ್ತು ಇಷ್ಟೆಲ್ಲ ತಗೊಂಡೇನಿ ರೀ. ಡೈಲಿ ತಗೊಳ್ದಾರಿ, ಒಂದಿನ ಬಿಟ್ಟು ಒಂದಿನ ಗಾಡಿ ಬರ್ತಾವ್ರಿ. ಇಷ್ಟು ಕಷ್ಟದಲ್ಲೂ ನಮ್ದು ಜೀವನ ಸ್ಟ್ರಗಲ್ ಮಾಡ್ಕೋತ ಹೊಂಟೀವಂದ್ರೆ ಒಂದೊಂದು ಟೈಮ್ದಾಗ ಏನೋ ಮೈಂಡಲ್ಲಿ ತಲ್ಯಾಗ ಇಟ್ಕೊಂಡು ಮೈಂಡ್ ಹಾಳು ಮಾಡ್ಕೊಂಡು ಕುಂಡಿರ್ತೀನಿ ರೀ. ಹೆಲ್ಪ್ ಮಾಡೋರಂತೂ ಅದಾರಿ ಬ್ರದರು ಸಿಸ್ಟರ್ ನೋಡಿರಿ. ಯೂಟ್ಯೂಬ್ನಾಗ ಎಲ್ಲರೂ ಒಂದೇ ಥರ ಇರಂಗಿಲ್ಲ ರೀ, ಒಬ್ರಿಲ್ದ ಒಬ್ರು ಹೆಲ್ಪ್ ಮಾಡಲತ್ತಾರ. ನಿನ್ನೆ ನಾನು ವಿಡಿಯೋ ಹಾಕ್ರೇನ ಎಲ್ಲರೂ ಫೋನ್ ಹಚ್ಚಿಚ್ರಿ, ಯಾಕ್ರಿ ವಿಡಿಯೋ ಸ್ಟಾಪ್ ಮಾಡ್ತೀನಂತ ಈ ಥರ ಹಾಕಿರಲ್ಲ ವಿಡಿಯೋ, ಈ ಥರ ಮಾಡತ್ತೀರಲ್ಲ ಯಾಕ್ರಿ, ಇನ್ನೇನು ಭಾಳ ದಿನ ಆಗೈತ್ರಿ ನೀವು ಯೂಟ್ಯೂಬ್ ಚಾಲೂ ಮಾಡಿ, ಯಾಕೆ ಬಿಡಾಕತ್ತೀರಿ? ಎಷ್ಟೋ ಜನ ಒಂದು ವರ್ಷಾನುಗಟ್ಲೆ ವಿಡಿಯೋ ಮಾಡ್ದವ್ರು ಅದಾರತ್ರಿ, ಅವ್ರಿಗೆ ವ್ಯೂಸ್ ಇಲ್ಲತ್ತೆ ಎಷ್ಟೋ ಜನ. ಅವರೆಲ್ಲ ಕೈ ಬಿಟ್ಟು ಕೂತ್ರಂದ್ರೆ ಏನು ಮಾಡ್ತೀರಿ? ಒಮ್ಮೆ ಬೆಳೆಯುವ ಮಕ್ಕಳು ಒಮ್ಮೆ ಒಮ್ಮೆ ಬೆಳೆಯಂಗಿಲ್ಲ ರೀ. ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಬೆಳ್ಕೋತ ಹೋದಾಗನೇ ಬೆಳೆಯೋಕೆ ಸಾಧ್ಯ ಐತ್ರಿ ಅಂತ ಹೀಗೆಲ್ಲ ಈ ಥರ ಎಲ್ಲ ಮಾತಾಡ್ರಿ. ಅವರಿಗೆಲ್ಲ ಧನ್ಯವಾದಗಳು ನೋಡಿರಿ. ಹೇಳಿದ್ದಕ್ಕೆ ನನಗೂ ಒಂಥರ ಮೋಟಿವೇಶನ್ ಆದಂಗೆ ಆತ್ರಿ. ಇವತ್ತು ಲೈವ್ ಹೋಗೋಣ, ಮೈಂಡ್ ಅಲ್ಲೇ ರಿಲ್ಯಾಕ್ಸ್ ಆದಂಗೆ ಆತ್ರಿ. ಅವರ <laughs> ಲೈವಲ್ಲಿ ಜನ ಕಮೆಂಟ್ ಹಾಕೋದು, ಅವರು ನನಗೂ ಸಪೋರ್ಟ್ ಮಾಡ್ತೀವಿ ರೀ ಅಂತ ಅಂದಾರೆ. ನೋಡೋಣ್ರಿ ಏನಾಗ್ತದೆ. ಸಪೋರ್ಟ್ ಮಾಡ್ರೆ ಮಾಡ್ತಾರೆ, ಮಾಡ್ಲಿಕ್ರು ಮೀರಿ ಈ ನಮ್ಮ ಮಂದಿ ಮಾತಿಗೆ ತಲೆ ಕೆಡ್ಸ್ಕೊಂಡು ಕುಂಡ್ರಬಾರ್ದು ಅನ್ನೋ ಅಂತ ಡಿಸೈಡ್ ಮಾಡಿಬಿಟ್ಟೇನಿ ರೀ. ಇನ್ನು ವಿಡಿಯೋ ಹಾಕ್ತೀನಿ ಸ್ವಲ್ಪ ಆದಷ್ಟು ರೀ, ಒಂದಿನ ಬಿಟ್ಟು ಒಂದಿನ ರೀ ವಿಡಿಯೋ ಮಾಡೋಕೆ ಪ್ರಯತ್ನ ಮಾಡ್ತೀನಿ ರೀ. ಮಧ್ಯಾಹ್ನ ಟೈಮ್ ನೋಡ್ರಿ ಎಷ್ಟು ಪ್ರಶಾಂತವಾಗಿ ಐತ್ರಿ ಊರ. ಯಾರೊಬ್ರದ್ದು ಗಲಾಟೆ ಇಲ್ಲ, ಏನೂ ಇಲ್ಲ ನೋಡ್ರಿ. ಮಧ್ಯಾಹ್ನ ಈಗ 3 ಗಂಟೆ ಆಗಕ್ಕೆ ಬಂದೈತ್ರಿ. ಲೈವ್ ಹೋಗ್ತೀನಿ ರೀ, ನೋಡೋಣ್ರಿ. ವಿಡಿಯೋ ಸಂಜೆ ಮಾಡೋದಾದ್ರೆ ಮಾಡ್ತೀನಿ ರೀ ಮತ್ತೆ. ನೋಡಿ ಸಂಜೆ ಕಡೆ ನಮ್ಮೂರ ಕಡೆ ಯಾವ ಥರ ಇರ್ತೈತ್ರಿ. ಕುರಿಗಳೆಲ್ಲ ಅವ್ರನ್ನ ದೊಡ್ಡಿಗೆ ಹಾಕ್ಬೇಕಂತೇಳಿ ಹೊಡ್ಕೊಂಡು ಹೊಂಟಾರ ನೋಡ್ರಿ ಕುರಿಗಾರು. ನಾನು ಕೂಡ ಆಡು ಮೇಯ್ಸಾಕತ್ತೀನಿ ನೋಡ್ರಿ ಈ ಕಡೆ. ಅಂಗಡಿ ಇಲ್ಲೇ ಮಗ್ಲೇ ಬಿಟ್ಬಿಟ್ಟಿನಿ ರೀ ಆಡ. ಬಟ್ಟೆ ಈಗ ತೊಳೆದು ಹಾಕಿದೆ ನೋಡ್ರಿ ನಾನು. ನನ್ನ ಮಗ ಬರೋಣ ಸ್ಕೂಲಿಂದ ಬರೋಣ ರೀ. ಸಂಜೆನ ಇಡೀ ದಿನ ಇವತ್ತು ಏನೂ ಕೆಲಸನ ಆಗಲ್ಲ ರೀ ಅಷ್ಟೇ. ಬಟ್ಟೆ ತೊಳೆದು ಹಾಕಿದೆ ರೀ, ಅವ್ನ ಕೈಯಾಗ ಕೊಟ್ಟು ಬಂದೆ ನೋಡ್ರಿ. ಅಲ್ಲಿ ನೀರು ಬೀಳ್ತೈತ್ರಲ್ಲ, ಅದು ಫಿಲ್ಟರ್ ನೀರಿಂದು ವೇಸ್ಟ್ ನೀರು ಬೀಳ್ತೈತ್ರಿ. ಇದು ನೋಡ್ರಿ ದೋಬಿಗ್ಯಾಟ್ ನೋಡ್ರಿ, ಯಾರಿಗೆಲ್ಲ <laughs> ಗೊತ್ತಿರ್ಬೋದ್ರಿ, ಹಳ್ಳಿ ಕಡೆ ಇದೇ ಥರ ಇರ್ತೈತ್ರಿ. ಅಲ್ಲೇ ಒಂದು ನಲ್ಲಿ ಐತೆ ನೋಡ್ರಿ, ಹಿಂದ್ಗಡೆ ನಲ್ಲಿ ಮಾಡ್ಯಾರ, ಅದರಲ್ಲಿ ನೀರು ಬರಂಗಿಲ್ಲ ರೀ ಈಗ. ಅದೇನೋ ಆಗೈತ್ರಿ, ಈಗ ಬರಂಗಿಲ್ಲ ರೀ. ಗುಡಿ ಕಟ್ಟಡ ಮಾಡಿ ಇಷ್ಟೆಲ್ಲ ಕಲ್ಲು ಉಳ್ದು ಬಿಟ್ಟ ನೋಡ್ರಿ ಈಗ. ಆಡ ನೋಡ್ರಿ, ಆ ಕಡೆ ದೂರ ಹೊಡೆದ್ರು ಮೀರಿ ಇಲ್ಲೇ ಅಂಗಡಿ ಪಕ್ಕದಲ್ಲೇ ಬಂದು ಇಲ್ಲೇ ಮೇಯಾಕತ್ತಿರ್ತೈತ್ರಿ ಬಂದು ಬಂದು. ಬೋರ್ ಐತೆ ನೋಡ್ರಿ ಇಲ್ಲೇ ಬಾಜುನ ನೋಡ್ರಿ, ಅಂಗಡಿ ಬಾಜುನ ಒಂದು ಬೋರು. ಅದೇನು ಹಕ್ಕಿ ನೋಡ್ರಿ ಯಾವ ಥರ ಹಾರ ಹಾಕೊಂಡು ಹೊಂಟೈತಿ, ಯಾವ ಥರ ಇರ್ತೈತಿ ನೇಚರ. ಸಂಜೆ ಹಳ್ಳಿ ವಾತಾವರಣ ಇಷ್ಟ ಆಕೈತೆ ಅನ್ಕೋತೀನಿ ನೋಡ್ರಿ ಎಲ್ಲರಿಗೂ. ನೀರು ಬರಲಿಲ್ಲ ಅಂದರೆ, ನಳದ ನೀರು ಬರಲಿಲ್ಲ ಅಂದರೆ ಇಲ್ಲೇ ಕಲ್ಲು ಹಾಕಿಬಿಟ್ಟೀನಿ ರೀ ಒಂದು. ಅದು ಕಲ್ಲು ಮೇಲ್ಗಡೆ ಒಗ್ಯಾನ ಒಗಿತೀನಿ ರೀ, ಒಗ್ಯಾನ ಒಗಿತೀನಿ ನೋಡ್ರಿ. ನಮ್ದು ದೇವಸ್ಥಾನ ತೋರಿಸ್ತೀನಿ ಬರ್ರಿ. ಹಂಗೆ ಆಡು ಮೇಯ್ಸ್ಕೊತ ಸಂಜೆ ಇವತ್ತು ಗಿರಾಕಿಗಳು ಭಾಳ ಇರಂಗಿಲ್ಲ ಅಂಗಡಿ ಹತ್ರ. ಹಂಗೆ ಆಡು ಮೇಯ್ಸಾಕತ್ತೀನಿ ನೋಡ್ರಿ. ಹಾಂ ದೇವಸ್ಥಾನ ತೋರಿಸ್ತೀನಿ ಅಂದಿದ್ದೆ, ಅವಾಗೆ ತೋರ್ಸೋಕ್ಕಾಗಿದ್ದಿಲ್ಲ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಫಿನಿಶಿಂಗ್ ಆಗಿದ್ರಿ ಈಗ ನೋಡ್ರಿ. ಆಂಜನೇಯನ ಗುಡಿ ಪೂರಾ ಕಂಪ್ಲೀಟ್ ಆಗೈತೆ ನೋಡ್ರಿ. ಅಲ್ಲಿ ಮೇಲ್ಗಡೆ ಮೂರ್ತಿ ಕೂಡ ಕುಣ್ಸ್ಯಾರ ನೋಡ್ರಿ, ಮ್ಯಾಗ ಕಾಣಿಸ್ತಿರ್ಬೋದು. 4 ಮೂರ್ತಿ ಕುಣ್ಸ್ಯಾರಿ, ರಾಮ, ಲಕ್ಷ್ಮಣ, ಸೀತಾ, ಹನುಮ ರೀ.
ಇದು ಸಣ್ಣ ಮೂರ್ತಿ ನೋಡ್ರಿ, ಸಣ್ಣದು ಗುಡಿ. ಕುರಿಗಳೆಲ್ಲ ಹೊಂಟಿ ನೋಡ್ರಿ, ಈಗ ಮನೆ ಕಡೆ ಹೊಂಟಾರೆ. ನಮ್ಮ ಆಡ ಅಲ್ಲಿ ಹನುಮಪ್ಪಗ ಉಪ್ಪು ಹಾಕಿರ್ತಾರೆ, ಬೆಳಿಗ್ಗೆ ಉಪ್ಪು ಅಥವಾ ಅಕ್ಕಿ ಹಾಕಿರ್ತಾರೆ. ಬಿಡೋಣ ಒಮ್ಮೆ ಹೋಗಿ ಅಲ್ಲಿ ತಿನ್ನಕ್ಕೆ ಹೋಗ್ಬಿಡ್ತೈತ್ರಿ. ಅಲ್ಲಿ ಬಿಟ್ಟಾಗ ಒಮ್ಮೆ ಹೋಗಿ ತಿನ್ನೋದ ನೋಡ್ರಿ. ಹೆಂಗೆ ಆಗೈತೆ ನೋಡ್ರಿ ಗುಡಿ, ಚಂದ ಅನ್ಸೈತಿಲ್ಲ ಅಂತ ಕಮೆಂಟ್ ಹಾಕ್ರಿ. ಗುಡಿಯವ್ರ ಕಟ್ಟಡ ಮುಗಿಸಿ ಇವಾಗ ನಿನ್ನೆ ಶನಿವಾರಕ್ಕೆ 8 ದಿನ ಆಯ್ತು ನೋಡ್ರಿ ಗುಡಿ ಮುಗಿದ್ರಿ. ಶನಿವಾರ ದಿನಾನ ಮುಗ್ಸ್ಯಾರಿ. ಕುರಿಗಳೆಲ್ಲ ಹೊಡ್ಕೊಂಡು ಹೊಂಟಾರ ನೋಡ್ರಿ ದಡ್ಡಿ ಕಡೆ, ಆ ಕಡೆ ದಡ್ಡಿ ಕಡೆ ಹೊಡ್ಕೊಂಡು ಹೊಂಟ್ರಿ. ಎಷ್ಟು ಚಂದ ಹೋಗ್ತಾ ನೋಡ್ರಿ ಅವು. ನಮ್ಮ ಮನೆ ಕಾಣ್ತೈತೆ ನೋಡ್ರಿ ಅಲ್ಲಿ ಹಿಂದ್ಗಡೆ ಕೆಂಪ ಕಲ್ಲು ಏನು ಕಾಣ್ತೈತೆ ನೋಡ್ರಿ, ಅದೇ ನೋಡ್ರಿ ನಮ್ಮ ಮನೆ ರೀ. ಅಂಗಡಿಗೆ ಮನೆಗೆ ಏನು ಭಾಳ ದೂರ ಇಲ್ಲ ರೀ, ಆದರೂ ಸುತ್ತ ಹಾಶ್ ಹೋಗ್ಬೇಕ್ರೆ ರೋಡಿಗೆ, ಅದಕ್ಕೆ ಸ್ವಲ್ಪ ದೂರ ಆದಂಗೆ ಅನಿಸ್ತೈತೆ ನೋಡ್ರಿ. ಸಂಜೆ ಮಿನಿ ಲಾಗ್ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿರಿ. ನೋಡ್ರಿ ಹೊಂಟಾರ ನೋಡ್ರಿ ಕುರಿ ಕಾಯೋರು. ನಮ್ಮ ಆಡ ಸಂಜೆನೇ ಜಾಸ್ತಿ ಮೇಯುದ್ರಿ, ಮುಂಜಾನೆ ಬಿಡೋಕ್ಕಾಗಲ್ಲ ರೀ. ಮೇವು ತೊಗೊಂಬಂದಿಟ್ಟು ಅದು ತಿನ್ನಂಗೆ ಇಲ್ಲ ನೋಡ್ರಿ. ಸಜ್ಜಿ ಮೇವು ಎಷ್ಟು ಐತ್ರಿ, ಆದರೂ ತಿಂದೇ ಇಲ್ರಿ ಅಷ್ಟೇ ರೀ. ಅದಕ್ಕೆ ಬಿಟ್ಟು ಮೇಯ್ಸಿದ್ರು ಉಡಾನ ಕೆಡಿ ಬಿಟ್ಟಿದ್ರೆ. ಇವ್ ನೋಡ್ರಿ ಇನ್ನ ಇಷ್ಟು ಕಲ್ಲು ಉಳ್ದಾವ್ರಿ. ಇನ್ನು ಅಲ್ಲಿದು ಏನಾಗೈತೆ ಏನೋ ರೀ, ನಳದು ಪೈಪ ಇದು ಆಗೈತ್ರಿ. ಅದು ಒಂದು ಫಿಲ್ಟರ್ ನೋಡ್ರಿ ನಮ್ಮ ಹಳ್ಳ್ಯಾಗ. ನಿಮ್ಮೂರು ಹೆಂಗೈತ್ರಿ, ನಿಮ್ಮೂರು ಹೆಂಗೈತ್ರಿ, ಎಲ್ಲೈತ್ರಿ ನಿಮ್ಮೂರು ಅಂತಾರೆ. ನಮ್ಮೂರು ಕಾಡು ಒಳಗೆ ಐತೆ ನೋಡ್ರಿ. ಕಾಡು ಇದ್ದಂಗೆ ರೀ ನಮ್ಮೂರೇನು ನಾಡಲ್ಲ ರೀ ಇದು, ಕಾಡುಗತ್ಲೇನೆ ಐತೆ ನೋಡ್ರಿ ಇದು ಊರ. ಇದು ನೋಡ್ರಿ ಅಂಗಡಿ ಹಿಂದ್ಗಡೆನೆ 2 ಗಿಡ ಅದಾವ್ರಿ. ನೆರಳು ಇರ್ತೈತ್ರಿ, ಆದ್ರೂ ಮಧ್ಯಾಹ್ನ ಈ ಸೈಡ ಬಿಸಿಲು ಬರ್ತೈತ್ರಿ. ಹೆಂಗೈತೆ ನೋಡ್ರಿ ಇದು ಗಿಡ. ನೀರು ಹಾಕ್ತಿದ್ದೀವಿ ರೀ, ಇವಾಗೇನು ಹಾಕಲ್ಲ ರೀ, ಮಳೆ ಆಗೈತ್ರಿ ಈ ವರ್ಷ ಜಾಸ್ತಿ. ಬೇಸಿಗೆಯಲ್ಲಿ ಮಾತ್ರ ಮತ್ತೆ ಹಾಕ್ಬೇಕ್ರಿ ನೀರು ಅದಕ್ಕೆ. ಮತ್ತು ನಮ್ಮ ಆಡಿಗೆ ಕುಡಿಸಿ ಉಳ್ದಿದ್ದ ನೀರು ನಾನು ಅಲ್ಲೇ ಹಾಕಿಬಿಡ್ತೀನಿ ರೀ ಬಕೆಟಲ್ಲಿ. ನಮಸ್ಕಾರ ಮಾಡ್ಕೊರಿ ಆಂಜನೇಯಗೆ ನೋಡ್ರಿ. ಹಾಂ ರೀ, ಹಾಂ ಅವ್ರ ಅಜ್ಜಿಗೆ ಒದ್ರಾತಾರೆ, ಫೋನ್ ಹಚ್ಚತ್ತೆ ಅವ್ರ ಮಗನಿಗೆ. ನೋಡ್ರಿ ಕಾಣ್ತೈತೆ ನೋಡ್ರಿ. ನೋಡ್ರಿ ಹನುಮಾನ್ ದೇವ್ರ ಮೂರ್ತಿ ಹೆಂಗಂತ ನಮ್ಮ ಆಡು ಮೇಯಾಕತ್ತೈತೆ ನೋಡ್ರಿ ಅಲ್ಲಿ. ಇದು ಒಂದು ಸಮುದಾಯ ಭವನ ನೋಡ್ರಿ, ಇದರಲ್ಲೇ ಆಗಿದೆ ನೋಡ್ರಿ ನಮ್ಮ ಮದುವೆ.